ಅಂತಂದ್ರೆ ಅವ್ರ ಪೂಜ್ಯರದರು ಅಂತ ಹೇಳಿ ಅವ್ರ ಕಾಲಿಗೆ ನಮಸ್ಕಾರ ಮಾಡಕ್ ಹೋದ್ರೆ, ನನ್ನ ಕಾಲಿಗೆ ನಮಸ್ಕಾರ ಮಾಡಬೇಡ್ರಿ, ಅಲ್ಲೇ ಕುಂತ ಕೈ ಮುಗಿದು ನಮಸ್ಕಾರ ಮಾಡ್ರಿ ಅಂತ ಹೇಳುವಂತ ಪದ್ಧತಿಯನ್ನು ಯಾರಾದ್ರೂ ರೂಢಿಸ್ಕೊಂಡಿದ್ರ ಅದು ನಮ್ಮ ಚಕ್ರವರ್ತಿ ದಾನೇಶ್ವರ ಅಪ್ಪಾಜಿ ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗ್ತದೆ. ಹಲವಾರು ಬಾರಿ ನಾನು ಕೂಡ ಅವ್ರ ಜೊತೆ ಒಂದು ಒಡನಾಟವನ್ನು ಹೊಂದಿರತಕ್ಕಂಥವ್ರು. ಯಾವತ್ತೂ ಕೂಡ ಅವ್ರ ಜೊತೆ ನಾವು ಮಾತಾಡುವಂತ ಸಂದರ್ಭದಲ್ಲಿ ಯಾವುದೇ ಜಾತಿ, ಧರ್ಮ, ಪಕ್ಷ, ಪಂಗಡ ಯಾವುದನ್ನು ಕೂಡ ಅವ್ರು ಚರ್ಚೆ ಮಾಡ್ತಿರ್ಲಿಲ್ಲ. ಅವ್ರು ಮಾತಾಡೋದಷ್ಟೇ, ಎಲ್ಲರಿಗೂ ಒಳ್ಳೇದಾಗ್ಲಿ, ನಾವೆಲ್ಲರೂ ಕೂಡ ಒಳ್ಳೆಯವರಾಗಿ ಬದುಕಬೇಕು, ನಾವೆಲ್ಲರೂ ಕೂಡ ಒಬ್ರಿಗೊಬ್ರು ಸಹೋದರ ಭಾವನೆ ಇಟ್ಕೊಂಡಿರ್ಬೇಕು ಅನ್ನುವಂತ ಮಾತುಗಳನ್ನು ಹೇಳ್ತಿದ್ರ ಹೊರತಾಗಿ ನಾವು ಯಾವ ಜಾತಿಯವರು, ಯಾವ ಧರ್ಮದವರು, ಯಾವ ಪಕ್ಷದವರು ಅಂತ ಒಂದು ದಿವಸ ಕೂಡ ಚರ್ಚೆ ಮಾಡಲಿಲ್ಲ. ನಾವು ಬಂದಾಗ ಯಾವತ್ತೂ ಕೂಡ ಆಶೀರ್ವಾದ ಮಾಡಿ ಕಳಿಸ್ತಿದ್ರು. ಇವತ್ತು ಆ ಒಂದು ಭಕ್ತ ಸಾಗರ, ಅಪ್ಪಾಜಿಯವರು ಕಳ್ಕೊಂಡಿರ್ತಕ್ಕಂಥ ಭಕ್ತ ಸಾಗರ ಸಾಕಷ್ಟು ನೋವಿನಲ್ಲಿರುವಂತಹ ಒಂದು ಸಂದರ್ಭ ಇದು. ಹೀಗಾಗಿ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡೋದಷ್ಟೇ, ಆ ಇಡೀ ಭಕ್ತ ಸಾಗರಕ್ಕೆ ಕಳ್ಕೊಂಡಿರ್ತಕ್ಕಂಥ ದುಃಖ ಏನದ, ಆ ದುಃಖವನ್ನು ಸಹಿಸ್ಕೊಳ್ತಕ್ಕಂಥ ಶಕ್ತಿ ಆ ಪರಮಾತ್ಮ ಭಕ್ತರಿಗೆ ಕೊಡಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡೋದ್ರ ಜೊತೆಗೆ, ಇವತ್ತು ಅಪ್ಪಾಜಿಯವರು ನಮ್ಮ ಅಗಲಿ ಹೋಗಿರ್ಬೋದು, ಆದ್ರೆ ಅವ್ರು ಮಾಡಿರ್ತಕ್ಕಂಥ ಹಲವಾರು ಸಾಮಾಜಿಕ ಕಾರ್ಯಗಳು, ಆಧ್ಯಾತ್ಮಿಕ ಚಿಂತನೆಗಳು ಮತ್ತು ಅವರು ಮಾಡ್ತಕ್ಕಂಥ ದಾಸೋಹದ ಕಾರ್ಯಗಳು, ಅವರೆಲ್ಲವೂ ಕೂಡ ಈ ಮಠ ಮುಂದಿನ ದಿನಮಾನಗಳಲ್ಲಿ ಆ ಎಲ್ಲಾ ಕಾರ್ಯಗಳನ್ನ ಮುಂದುವರಿಸಿಕೊಂಡು ಹೋಗಬೇಕು ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹೀಗಾಗಿ ಇವತ್ತು ನಾವೆಲ್ಲರೂ ಕೂಡ ದೈಹಿಕವಾಗಿ ಅವ್ರ ಜೊತೆ ನಾವಿರ್ಲಿ, ಅವರು ನಮ್ಮ ಜೊತೆ ಇರ್ಲಿಕ್ಕಿಲ್ಲ. ಆದ್ರೆ ಅವರ ಚಿಂತನೆಗಳು, ನಮಗೆ ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನ ಯಾವತ್ತೂ ಕೂಡ ನಮ್ಮ ಕಣ್ಮುಂದೆ ಇದೆ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ಈ ಒಂದು ಸಂದರ್ಭದಲ್ಲಿ ಅವರಿಗೆ ಗೌರವ ನಮನಗಳನ್ನು ಸಲ್ಲಿಸಿ ನನ್ನ ಎರಡು ಮಾತಿಗೆ ವಿರಾಮ ಹಾಕ್ತೇನೆ. ಎಲ್ಲರಿಗೂ ನಮಸ್ಕಾರಗಳು.
ಧನ್ಯವಾದಗಳು ಆನಂದ್ ನ್ಯಾಮಗೌಡ ಸರ್ ಅವರಿಗೆ. ದಯವಿಟ್ಟು ಈ ವೇದಿಕೆಯ ಒಂದು ಬಲಬದಿಯಲ್ಲಿ ಇರ್ತಕ್ಕಂಥ ಬ್ಯಾರಿಕೇಡ್ ಅನ್ನು ಒತ್ತಬೇಡ್ರಿ. ದಯಮಾಡಿ ನಿಂತರ್ ನಿಂತ್ಕೋಬೇಕಂತೇಳಿ ವಿನಂತಿ. ಈಗ ಬಾಗಲಕೋಟೆಯ ಜನಪ್ರಿಯ.